ಅಲ್ಲಿ ನಾನು ನನ್ನ ಸೇವಿಂಗ್ ಬಗ್ಗೆ ಹೇಳೋಣ, ಎಷ್ಟು ಸೇವ್ ಮಾಡಿದ್ದೀನಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋದೆ. ಆದರೆ ವೀಡಿಯೋ ಎಂಡಿಂಗ್ ಅಷ್ಟೊತ್ತಲ್ಲಿ ನನಗೇನೆ ಮೂಡ್ ಅಪ್ಸೆಟ್ ಆಗಿಬಿಡ್ತು. ಸೇವಿಂಗ್ ಹಣೆ ಬರ ಇದು ನೋಡಿ ಏನಾಯಿತು ಅಂತ. ಈ ರೀತಿ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಏನಾಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದೇ ಬಡವರು ಹೆಂಗಂದರೆ ಏನೋ ಉಳ್ಸೋಕ್ಕೆ ಹೋಗ್ಬಿಟ್ಟು ಇನ್ನೇನೋ ಯಾರಿಗೂ ಇಲ್ದಂಗೆ ಆಗೋಯ್ತು ಅಂತಾರಲ್ಲ, ಆ ರೀತಿ ಆಯಿತು. ಒಂದೊಂದ್ಸಲ ಈ ರೀತಿ ಎಲ್ಲ ಆದಾಗ ಅನಿಸೋದು, ಆವಾಗಿಂದು ಆವಾಗ ಖರ್ಚು ಮಾಡ್ಕೊಂಬಿಡಬೇಕು, ಬೇಕಾಗಿದ್ದನ್ನೆಲ್ಲ ತೊಗೊಂಬಿಡಬೇಕು, ಇರೋವಷ್ಟು ದಿನ ಚೆನ್ನಾಗಿದ್ದು ಬಿಡಬೇಕು ಅಂತ ಅನ್ನಿಸ್ಬಿಡುತ್ತೆ. ಆದರೆ ಎಲ್ಲೋ ಒಂದು ಕಡೆ ಮನಸ್ಸು ಕಷ್ಟಕ್ಕಾಗುತ್ತಲ್ಲ ಅಂದ್ಕೊಂಡು ಈ ರೀತಿ ಸೇವ್ ಮಾಡಿಕೊಂಡು ಯಾರಿಗೂ ಇಲ್ದಂಗೆ ಆಗಿಬಿಡುತ್ತಲ್ಲ, ಆವಾಗ ಆಗೋ ಬೇಜಾರು ಹೇಳೋಕ್ಕಾಗಲ್ಲ. ಏನಾಯಿತು, ಯಾಕೆ ಹೀಗಾಯಿತು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ವೀಡಿಯೋ ಸ್ಟಾರ್ಟ್ ಮಾಡಿದಾಗ ನಾನು ಈ ರೀತಿ ಆಗಿದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಆದಮೇಲೆ ಇಷ್ಟು ಕೌಂಟ್ ಮಾಡೋದೇ ಬೇಡ, ಸಾಕಪ್ಪ, ಇವತ್ತಿನ ವೀಡಿಯೋ ನಾನು ಜಾಸ್ತಿ ಮಾಡೇ ಇಲ್ಲ, ಎಂಡಿಂಗಲ್ಲಿ ಎಷ್ಟಿದೆ ಅಂತ ಕೌಂಟು ಮಾಡೋಕ್ಕೆ ಹೋಗಿಲ್ಲ, ಅಷ್ಟು ಮೂಡ್ ಅಪ್ಸೆಟ್ ಆಗಿಬಿಡ್ತು. ಯಾರಾದರೂ ನೀವು ಸೇವಿಂಗ್ ಮಾಡೋದಾದರೆ ಈ ರೀತಿ ಫಿಕ್ಸ್ ಇರೋ ಯಾವ ಫಿಕ್ಸ್ ಆಗಿರೋ ಅಂಥ ಇದರಲ್ಲಿ ವೀಡಿಯೋ ಮಾಡೋಕ್ಕೆ ಅಥವಾ ಸಾರಿ ಸೇವಿಂಗ್ ಮಾಡೋಕ್ಕೆ ಹೋಗಬೇಡಿ. ಒಳಗಡೆ ಏನಾಗಿರುತ್ತೆ, ಅದು ದುಡ್ಡು ಹಾಳಾಗಿದೆಯೋ ಏನೋ ಅಂತ ಗೊತ್ತೇ ಆಗಲ್ಲ. ತೋರಿಸ್ತೀನಿ ನನಗೆ ಯಾವ ರೀತಿ ಇದು ಇದಾಗಿದ್ದು ಅಂತ. ಈ ರೀತಿ ಇತ್ತಲ್ವ, ಈ ರೀತಿ ಇತ್ತು, ಇದು ಫಿಕ್ಸ್ ಇತ್ತು. ನಾನು ದುಡ್ಡನ್ನು ಇದರಲ್ಲಿ ಹಾಕ್ತಿದ್ದೆ. ಈ ಥರ ಪರ್ಸಲ್ಲೆಲ್ಲ ಇಟ್ಟರೆ ಏನು ಗೊತ್ತಾ, ಬೇಕಾದಾಗ ಬೇಕಾದಾಗ ತೆಗೆದು ಖರ್ಚು ಮಾಡಿಬಿಡ್ತೀವಿ ಅಂದ್ಕೊಂಡು ಈ ರೀತಿ ಬಾಕ್ಸಲ್ಲಿ ಹಾಕಿಡ್ತಿದ್ದೆ. ಈ ರೀತಿ ಬಾಕ್ಸಲ್ಲಿ ಹಾಕಿರೋದ್ರಿಂದ ಬೇಕಾದಾಗ ತೆಗೆದು ತೆಗೆದು ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಥರ ಒಂದು ಫಿಕ್ಸ್ ಆಗಿರೋ ಅಂಥದ್ದು ನೋಡೋಕ್ಕೂ ಚೆನ್ನಾಗಿದೆ ಅಂತ ತೊಗೊಂಡೆ. ಇದರಿಂದ ಇದು ಆಗಿರೋದು. ಅದರಲ್ಲಿ ನೀರು ಏನಾದರೂ ಬಿದ್ದಿರುತ್ತೆ, ಅದಕ್ಕೆ ಈ ರೀತಿ ಆಗಿರುತ್ತೆ. ಇಷ್ಟು ದುಡ್ಡು ವೇಸ್ಟ್. ಈಗ ಇದು ಏನಕ್ಕೂ ಯೂಸ್ ಆಗಲ್ಲ, ಯಾರೂ ತೊಗೊಳ್ಳೋದು ಇಲ್ಲ. ನೀರಲ್ಲಿ ಹೋಮ ಮಾಡ್ದಂಗಾಯಿತು. ಇದರಲ್ಲಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಾಳಾಗಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ವೀಡಿಯೋ ಸಾಕಪ್ಪ, ಮೂಡ್ ಅಪ್ಸೆಟ್ ಆಗಿಬಿಡ್ತು. ಇದನ್ನು ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಈ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ದುಡ್ಡು ಸೇವ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದ್ದಾಗ ಚೆನ್ನಾಗಿ ಯೂಸ್ ಮಾಡಿದ್ರೂ ಪರವಾಗಿಲ್ಲ. ಈ ರೀತಿ ಸೇವ್ ಮಾಡೋಕ್ಕೆ ಹೋಗಿ ಯಾರಿಗೂ ಇಲ್ದಂಗೆ ನೀರಲ್ಲಿ ಹೋಮ ಮಾಡ್ದಂಗಾಯಿತು. ಮನೇಲಿ ಹೇಳೋಕ್ಕೋದ್ರೂ ಒಂಥರ ಹಿಂಗಾಯಿತು. ಅಂದರೆ ಏನೋ ಮಾಡ್ತೀನಿ ಅಂದ್ಕೊಂಡು ಇನ್ನೇನೋ ಆದಂಗಾಯಿತು. ಇದು ವರ್ಷ ವರ್ಷಗಟ್ಟಲೆದು, ಇದು ಒಂದು ವರ್ಷಕ್ಕಿಂತ ಹೆಚ್ಚೆ ಅಂತ ಹೇಳ್ಬೋದು. ನಾನು ಇವತ್ತಿನ ಈ ಸೇವಿಂಗೆಲ್ಲ ತೋರ್ಸೋಣ ಅಂದ್ಕೊಂಡು ವೀಡಿಯೋ ಮಾಡಿದೆ, ನೋಡೋಣ ಅಂತ ಒಳಗಡೆ ಸ್ವಲ್ಪ ಈ ರೀತಿ ನೋಡಿದಾಗ ಡಸ್ಟ್ ಥರ ರಸ್ಟ್ ಬಂದಿರೋ ಥರ ಕಾಣಿಸ್ತು. ಅದಕ್ಕೋಸ್ಕರ ಓಪನ್ ಮಾಡಿ ನೋಡಿದ್ರೆ ಏನೂ ಇಲ್ಲ. ಇದರಲ್ಲಿ ಒಂದೇ ಒಂದು ಚೆನ್ನಾಗಿರೋದು ಅಂದರೆ ಇದು ಒಂದೇ.
ಸ್ವಲ್ಪ ಚೆನ್ನಾಗಿರೋದು, ಸ್ವಲ್ಪ ಅಲ್ಲ ಇದು ಯೂಸ್ ಆಗುತ್ತೆ. ಇನ್ನೆಲ್ಲ ಅಷ್ಟೇ, ಹತ್ತು ಇಪ್ಪತ್ತು ರೂಪಾಯಿಗಂತೂ ಏನಕ್ಕೂ ಇಲ್ಲ, ಇದು ವೇಸ್ಟು, ಎಸೆಯೋದೆ ಆ ರೀತಿ ಆಗಿಬಿಡ್ತು. ಬನ್ನಿ ಇವತ್ತಿನ ವಿಡಿಯೋ ತೋರಿಸ್ತೀನಿ ಎಷ್ಟಿದೆ ಏನು ಅಂತ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಾಕ್ತೀನಿ. ಇವತ್ತಿನ ವಿಡಿಯೋ ಸಾಕು, ನಾನು ವಿಡಿಯೋ ಕಂಟಿನ್ಯೂ ಮಾಡಲ್ಲ, ಬೇಜಾರು ಅನಿಸ್ಬಿಡ್ತು. ನಾನು ಇದು ವಿಡಿಯೋ ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡಿರೋದು. ನನಗೆ ಸ್ವಲ್ಪ ಅಮೌಂಟ್ ಬೇಕಿತ್ತು, ಹಬ್ಬ ಕೂಡ ಇದೆ, ಹಾಗೆ ಅದು ಇದು ಹಬ್ಬದ ರಜಾಗೆ ಊರಿಗೆ ಹೋಗಬೇಕು ಅಂದ್ಕೊಂಡು ಇದು ಸೇವಿಂಗ್ ಮಾಡಿರೋದು ಎಷ್ಟಾಗಿದೆ ಅಂತ ವೀಡಿಯೋ ಮಾಡ್ಕೊಂಡು ಕೌಂಟ್ ಮಾಡೋಣ ಅಂದ್ಕೊಂಡು ನಾನು ಸೇವಿಂಗ್ ಮಾಡಿರೋ ಪರ್ಸ್ನೆಲ್ಲ ತೊಗೊಂಬಂದೆ ಖುಷಿ ಖುಷಿಯಾಗಿ. ಎಂಡಿಂಗ್ ಅಷ್ಟೊತ್ತಿಗೆ ಏನಾಯಿತು ಅಂತ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಾ. ನೋಡಿ, ಸೇವಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಕಷ್ಟಕ್ಕೆ ಆಗುತ್ತೆ ಅಂದ್ಕೊಂಡು ನಾವು ಸೇವಿಂಗ್ ಮಾಡ್ತೀವಿ ಅಲ್ವಾ. ಮನೇಲೇ ಇದನ್ನು ನೋಡಿದಾಗ ನನಗೆ ಸಿಟ್ಟು ಬಂದು ಬಿಡುತ್ತೆ. ಇವಾಗ ವೀಡಿಯೋಗೆ ವಾಯ್ಸ್ ಕೊಡೋಕ್ಕೆ ಹೋದರೆ ವಾಯ್ಸ್ ಕೊಡೋಕ್ಕೆ ಮನಸ್ಸಾಗ್ತಿಲ್ಲ, ಹೋಗಲಿ ಬಿಡಿ. ಸೇವಿಂಗ್ ಬಗ್ಗೆ ಹೇಳ್ತಿದ್ನಲ್ಲ, ಸೇವಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಾವು ದಿನನಿತ್ಯ ಎಷ್ಟು ದುಡ್ಡನ್ನು ಖರ್ಚು ಮಾಡ್ತೀವಿ. ಹಾಗೆ ಇದೆಲ್ಲ ಇದೆಲ್ಲ ಯಾವ ರೀತಿ ಸೇವಿಂಗ್ ಮಾಡಿದ್ದು ಅಂದರೆ ತರಕಾರಿ ಅದು ಇದು ತರಕ್ಕೆ ಹೋದಾಗ ಚೇಂಜು, ಹಾಗೆ ಮನೇಲಿ ಗಂಡಸರು ಇರ್ತಾರಲ್ಲ ನಮ್ಮ ಮನೆಯವರು, ಚೇಂಜು ಅದು ಇದು ಅಲ್ಲಿ ಇಲ್ಲಿ ಇಟ್ಟಿರೋದನ್ನೆಲ್ಲ ನಾನು ಎತ್ತಿಡ್ತಾ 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 ಬಂದಿರೋದು. ಸುಮಾರು ಇಷ್ಟು ಸೇವಿಂಗ್ ಆಗಿದೆ. ಇದನ್ನು ಕೌಂಟ್ ಮಾಡೋಣ ಇವತ್ತು, ಇಷ್ಟೊಂದು ಸೇವಿಂಗ್ ಆಗಿದೆಯಲ್ಲ ಅಂತ ಒಂದು ಸರ್ಪ್ರೈಸ್ ಆಗಿ ಹೇಳೋಣ ಅಂದ್ಕೊಂಡು ನಾನು ಎಲ್ಲ ಎಷ್ಟು ಸೇವಿಂಗ್ ಮಾಡಿರೋ, ಎಷ್ಟು ಪರ್ಸ್ ಇದೆಯೋ, ಎಷ್ಟು ಡಬ್ಬ ಇದೆಯೋ ಎಲ್ಲನೂ ತೊಗೊಂಡು ಕೌಂಟ್ ಮಾಡ್ತಾಯಿದ್ದೆ. ಕೌಂಟ್ ಮಾಡೋಕ್ಕೆ ತೊಗೊಂಡಿದ್ದೆ. ಒಂದು ಪರ್ಸಲ್ಲಿ ಇಷ್ಟಿತ್ತು, ಅದಾದಮೇಲೆ ಈ ಪರ್ಸಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇತ್ತು. ಇದೆಲ್ಲ ಒಂದು ವರ್ಷದ್ದು ಅಂತಲೇ ಹೇಳ್ಬೋದು, ಒಂದು ವರ್ಷವೂ ಆಗಿಲ್ಲ. ಈ ಪರ್ಸು ಮತ್ತು ಆ ವೈಟ್ ಬಾಕ್ಸು ಒಂದು ವರ್ಷದ ಒಳಗಡೆದು ಅಂತಲೇ ಹೇಳ್ಬೋದು. ಈ ಪರ್ಸಲ್ಲಾಗಲಿ ಬಾಕ್ಸಲ್ಲಾಗಲಿ ನಾವು ಇಡೋದ್ರಿಂದ ತೆಗಿತಾ ಇರ್ತೀವಿ, ಏನಕ್ಕಾದರೂ ದುಡ್ಡಿಲ್ಲ ಅಂದಾಗ, ಓ ಎಮರ್ಜೆನ್ಸಿ ಇದ್ದಾಗ ಅವ್ರಿವ್ರ ಹತ್ರ ತೊಗೊಳ್ಳೋದು ಯಾಕೆ ಅಂತ ತೆಗಿತೀವಿ ಅಂದ್ಕೊಂಡು ನಾನೇನು ಮಾಡಿದೆ, ಆ ರೀತಿ ಒಂದು ಪಿಕ್ಸ್ ಇರೋ ಅಂಥ ಬಾಕ್ಸನ್ನು ತೊಗೊಂಡೆ. ಆ ಪಿಕ್ಸ್ ಇರೋ ಬಾಕ್ಸೇ ಇವತ್ತಿನ ವಿಡಿಯೋಗೆ ದೊಡ್ಡ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ನಾನು ಚೇಂಜನ್ನು ಇಟ್ಟಿದ್ದೆ. ಇದು ಯಾಕೆ ಡಿವೈಡ್ ಮಾಡಿ ಇಟ್ಟಿದ್ದೀನಿ ಅಂದರೆ, ಕೆಲವೊಂದು ಹತ್ತು ರೂಪಾಯಿ ಸಾರಿ ಹತ್ತು ರೂಪಾಯಿ ಕಾಯಿನು ಮತ್ತು ಐದು ರೂಪಾಯಿ ಕಾಯಿನಲ್ಲಿ ಲಕ್ಷ್ಮಿ ಇರುತ್ತಲ್ಲ, ಅದು ತುಂಬಾ ಎತ್ತಿಡ್ತಾ ಬಂದಿದ್ದೆ ನಾನು. ಎಷ್ಟು ಐದು ರೂಪಾಯಿ ಕಾಯಿನಲ್ಲೆಲ್ಲ ಲಕ್ಷ್ಮಿ ಇರುತ್ತೋ ಅದನ್ನೆಲ್ಲ ಒಂದು ಕವರಲ್ಲಿ ಹಾಕಿಟ್ಟಿದ್ದೆ.
ಇದರಲ್ಲೂ ಕೂಡ ತುಂಬಾ ತೆಗೆದಿದ್ದೀನಿ. ಬಟ್ ಮಿನಿಮಮ್ ಅಂದರೆ ಎಷ್ಟಿರ್ಬೋದು ನೀವೇ ಒಂದು ಕಣ್ಣಳತೆಯಲ್ಲಿ ಹೇಳಿ ನೋಡೋಣ. ಇವತ್ತಿನ ವೀಡಿಯೋದಲ್ಲಿ ನಾನು ಕೌಂಟ್ ಮಾಡೇ ಇಲ್ಲ ಎಲ್ಲ ಇದರಿಂದ. ಇದನ್ನು ನನಗೆ ಯಾವಾಗಲೂ ಅಂದ್ಕೋತಿದ್ದೆ, ಒಳಗಡೆ ಏನಾಗಿರುತ್ತೆ ಏನಾಗಿರುತ್ತೆ ಓಪನ್ ಮಾಡಬೇಕು ಅಂತ ಅಂದ್ಕೋತಿದ್ದೆ. ಬಟ್ ನೋಡೋಕ್ಕೆ ಎಷ್ಟು ಲುಕ್ಕಾಗಿದೆ ಅಂದ್ಕೊಂಡು ನಾನೇನು ಮಾಡಿದೆ, ಇದು ಓಪನ್ ಮಾಡೋದು ಬೇಡ, ಹಾಗೆ ಇಟ್ಬಿಡೋಣ, ಶೋ ಆಗಿ ಲುಕ್ಕಾಗಿರುತ್ತೆ ಅಂದ್ಕೊಂಡು ಎತ್ತಿಟ್ಟಿದ್ದೆ ನಾನು. ಬಟ್ ಇವತ್ತು ಇದು ಒಡೆಯೋ ಪರಿಸ್ಥಿತಿ ಬಂತು. ಯಾಕಂದರೆ ಹೀಗೆ ನೋಡಿದಾಗ ಒಳಗಡೆ ಸ್ವಲ್ಪ ರಸ್ಟ್ ಬಂದಿರೋ ಥರ ಕಾಣಿಸ್ತು ಅಂದ್ಕೊಂಡು ನಾನು ಒಡೆಯೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿದೆ ಇದು. ನೀವು ಯಾರಾದರೂ ಈ ತಿ ಈ ರೀತಿ ಚೆನ್ನಾಗಿರೋದೇನಾದರೂ ಪಿಂಗಾಣಿ ಅದು ಇದು ತಂದು ದುಡ್ಡನ್ನು ಮಾತ್ರ ಹಾಕೋಕ್ಕೆ ಹೋಗಬೇಡಿ, ಸುಮ್ಮನೆ ವೇಸ್ಟ್ ಅದು. ಒಂದು ಅದು ವೇಸ್ಟ್ ಆಗುತ್ತೆ. ಇಲ್ಲ ನೋಟ್ಗಳೇನಾದರೂ ಹಾಕಿದರೆ ನಾವು ಸ್ವಲ್ಪ ನೀರು ತಗಲಿದ್ರೂ ಒಳಗಡೆನೆ ಬೂಸ್ಟ್ ಬಂದುಬಿಡುತ್ತೆ. ಹಾಗೆ ಚೆನ್ನಾಗಿ ಕಟ್ ಮಾಡಿ ತೆಗಿಯೋಣ ಅಂದ್ಕೊಂಡು ನಾನು ಒಂದು ಎಕ್ಸೋ ಪ್ರೇಮ್ ಏನಾದರೂ ಬ್ಲೇಡಲ್ಲಿ ತೆಗಿಯೋಣ ಅಂದ್ಕೊಂಡು ಟ್ರೈ ಮಾಡಿದೆ, ಆಗಲಿಲ್ಲ ನನಗೆ. ಇದು ಮನೇಲಿ ಯಾರಿಗಾದ್ರೂ ಹೇಳ್ಬಿಟ್ಟು ನೀಟಾಗಿ ಕಟ್ ಮಾಡ್ಸೋಕ್ಕೂ ಭಯ, ಒಳಗಡೆ ಯಾವ ರೀತಿ ಆಗಿರುತ್ತೋ ಅಂದ್ಕೊಂಡು. ಹಾಗೆ ಒಂದು ಒಂದು ಹೊಡೆತ ಹೊಡೆದಿದ್ದಕ್ಕೆ ಇಷ್ಟು ಓಪನ್ ಆಯಿತು. ಇದು ಓಪನ್ ಮಾಡೋ ತನಕನೂ ಗೊತ್ತಿರಲಿಲ್ಲ ನನಗೆ, ಬಿಡು ಚೆನ್ನಾಗೇ ಇದೆ ಅಂತ. ಹಾಗೆ ಈ ರೀತಿ ಮತ್ತೆ ವಾಪಸ್ ಈ ರೀತಿ ಫಿಕ್ಸ್ ಮಾಡ್ಬೋದಲ್ಲ, ಏನು ಸ್ವಲ್ಪ ಗಮ್ಮು ಏನಾದರೂ ಹಾಕ್ಬಿಟ್ಟು ಮತ್ತೆ ಹಾಗೆ ಶೋಗೆ ಇಡ್ಬೋದು ಅಂದ್ಕೊಂಡು ಈ ರೀತಿ ಎಲ್ಲ ಸೆಟ್ ಮಾಡಿಕೊಂಡು ಈ ರೀತಿ ಕಾಯಿನ್ನ ತೆಗಿತಾ ಇದ್ದರೆ ಒಳ್ಳೆ ಜಿರಳೆದು ಪಿಕ್ಕೆ ಬಿದ್ದಂಗೆ ಬೀಳ್ತಾಯಿತ್ತು ಬ್ಲ್ಯಾಕ್ ಬ್ಲ್ಯಾಕ್ಗೆ. ಒಂದು ನೋಟ್ ಹೋಗಿದೆ. ಇದು ನೋಡಿದಾಗ ನನಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಯಿತು. ಯಾಕಂದರೆ ಇದರಲ್ಲಿ ನಾನು ನೋಟ್ ಕೂಡ ಹಾಕಿದ್ದೀನಿ ಜಾಸ್ತಿ. ಇದು ಒಂದು ವರ್ಷಕ್ಕಿಂತ ಹಳೇದೇ ಅಂತ ಯಾವಾಗಲಿಂದನೋ ಹಾಕ್ತಾ ಬಂದಿದ್ದು. ಆಮೇಲೆ ಸ್ವಲ್ಪ ಇದರಲ್ಲಿ ಹಾಕ್ಬಾರ್ದು, ಇದು ಆಮೇಲೆ ಒಡೆಯೋ ರೀತಿ ಇದಾಗಿಬಿಡುತ್ತೆ ಅಂದ್ಕೊಂಡು ಸ್ಟಾಪ್ ಮಾಡಿದ್ದೆ. ಬಟ್ ಈ ರೀತಿ ಎಲ್ಲ ದುಡ್ಡು ಹಾಳಾಗಿಬಿಟ್ಟಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೋಡಿ ಇಷ್ಟು ಈ ರೀತಿ ಆಗಿಬಿಟ್ಟಿದೆ. ಸಿಗೋದು ಅಲ್ಪ ಸ್ವಲ್ಪ ದುಡ್ಡಲ್ಲಿ ಇಷ್ಟು ಸೇವಿಂಗ್ ಮಾಡಿಕೊಂಡು ಇಷ್ಟನ್ನು ಹಾಳಾಗಿಬಿಟ್ರೆ ಹೇಗೆ ಹೊಟ್ಟೆ ಉರಿದು ಬಿಡುತ್ತೆ ಹೇಳಿ, ಎಷ್ಟು ಬೇಜಾರಾಗಿಬಿಡುತ್ತೆ ಹೇಳಿ. ತುಂಬ ಅಳುನೇ ಬಂದುಬಿಡ್ತು ನನಗೆ. ಏನಪ್ಪ ಹಣೆ ಬರಹ ಅಲ್ವಾ. ಮನೇಲಿ ಹೇಳೋಕ್ಕೂ ಭಯ ಆಗಿಬಿಡ್ತು, ಈ ರೀತಿ ಇಟ್ಟಿದ್ದೆ ಹಿಂಗಾಯಿತು ಅಂತ. ಕಷ್ಟಕ್ಕೆ ಎಷ್ಟೋ ಸಾರಿ ಕೇಳಿದಾಗ ಏ ಬಿಡು ಬಿಡು ಅಂತ ಒಡೆಯೋದು ಬೇಡ ಅಂತ ಇಟ್ಕೊಂಡು ಇದು ಯಾರಿಗೂ ಇಲ್ದಂಗೆ ಆಗ್ಬಿಡುತ್ತಲ್ಲ. ಹಾಗೆ ಓ ಶ್ರೀಮಂತರಿಗೆ ಇದೊಂದು ಪಾಠ ಏನಂದರೆ, ಜಾಸ್ತಿ ನಾವು ಬಚ್ಚಿಟ್ಕೊಳ್ಳೋಕೆ ಹೋದರೆ ಇದು ಯಾರಿಗೂ ಇಲ್ದಂಗೆ ಆಗುತ್ತೆ. ಅದಕ್ಕೆ ಇದ್ದಾಗ ಖುಷಿಯಾಗಿರಬೇಕು, ಇದ್ದಾಗ ಯೂಸ್ ಮಾಡಿಕೊಂಡು ಚೆನ್ನಾಗಿರಬೇಕು. ಹಣ ಆಸ್ತಿ ಸಂಪತ್ತು ಯಾವುದು ಶಾಶ್ವತ ಅಲ್ಲ ಅನಿಸ್ಬಿಡ್ತು. ಆದ್ರೂ ನಾನು ಅದು ಹೇಳೋಕ್ಕಾಗಲ್ಲ, ಏನೋ ಕಷ್ಟಕ್ಕಾಗಲಿ ಅಂತ ಸೇವ್ ಮಾಡಿದ್ದು. ಇದು ನೋಡಿದ್ರೆ ಯಾರಿಗೆ ವೇಸ್ಟ್ ಅಷ್ಟೇ, ಏನಕ್ಕೂ ಯೂಸ್ ಇಲ್ದಂಗೆ ಆಗಿಬಿಡ್ತು. ಒಂದೊಂದು ನೋಟನ್ನ ತೆಗಿತಾ ತೆಗಿತಾ ಹೊಟ್ಟೆಲೆಲ್ಲ ಉರಿ ಬೀಳ್ತಾ ಇತ್ತು ನನಗೆ. ಥೂ, ಈ ಅಂದಕ್ಕೆ ನಾನು ಒಂದೊಂದು ರೂಪಾಯಿ ಇಟ್ಟು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂದ್ಕೊಂಡು ನನ್ನ ನನ್ನ ಮೈಂಡ್ಸೆಟ್ ಏನು ಗೊತ್ತಾ, ಒಂದು ಎಲ್ಲ ಸೇರಿ ಒಂದು ಸ್ವಲ್ಪ ದುಡ್ಡಾದರೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಅಪ್ಪ ಊರಿಗೆ ಹೋಗಬೇಕು. ಇದು ಒಂದು ಪುಟ್ಟ ಸೇವಿಂಗು. ನೋಡಿದ್ಮೇಲೆ ಖುಷಿ ಆಗುತ್ತೆ, ಎಷ್ಟಿರ್ಬೋದು ಅಂತ ಕೌಂಟ್ ಮಾಡಿ ನೋಡಿ. ಇದರಲ್ಲಿ ಇದೊಂದೇ ನೂರು ರೂಪಾಯಿ ಚೆನ್ನಾಗಿರೋದು ಅಂದರೆ ನನ್ನ ಹಣೆ ಬರೋಕ್ಕೆ ಈ ನೂರು ರೂಪಾಯಿ ಒಂದು ಚೆನ್ನಾಗಿದೆ, ಹತ್ತು ರೂಪಾಯಿಗಳೆಲ್ಲ ಕೊಳೆತು ನಾರಿಬಿಟ್ಟಿದೆ, ಆ ರೀತಿ ಆಗಿಬಿಡ್ತು. ಇದು ಯೂಸ್ ಆಗುತ್ತೆ, ತೆಗಿಯೋಕ್ಕಾಗ್ತಿಲ್ಲ. ಅದು ಅದೇನಾಗಿದೆ ಅಂದರೆ ನೋಟ್ಗಳೆಲ್ಲ ಹಾಕಿದ್ದೀನಲ್ಲ, ಅದ್ರ ಮೇಲೆ ಕಾಯಿನ್ನ ಹಾಕಿದ್ದೀನಿ, ಅದು ಇದು ಸೇರಿ ನೋಟೆಲ್ಲ ಕೆಳಗಡೆ ಸೇರ್ಕೊಂಡ್ಬಿಟ್ಟಿದೆ, ಎಲ್ಲ ಡಸ್ಟು ರಸ್ಟು ಎಲ್ಲ ನೋಟ್ಗಳೆಲ್ಲ ಹೋಗಿಬಿಟ್ಟಿದೆ. ಏನು ಹೇಳೋದು ಹೇಳಿ, ನಿಮಗೆ ಅನ್ನಿಸ್ತಾ ಇರ್ಬೋದು ಹೇಳಿದ್ನೇ ಕೊರಿತಾ ಇದ್ದಾಳೆ ಅಂತ, ಬಟ್ ನನಗೆ ಒಂದೊಂದು ರೂಪಾಯಿನೂ ತೆಗಿತಾ ಇದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಅಂದರೆ ಹೊಟ್ಟೆಲ್ಲ ಚುರ್ರಂತಿದೆ. ಈ ಅಂದಕ್ಕೆ ಯಾಕೆ ಸೇವಿಂಗ್ ಮಾಡಬೇಕಿತ್ತು, ಇಷ್ಟು ದಿನ ಮೊದಲೇ ತೆಗೆದುಬಿಟ್ಟಿದ್ದಿದ್ರೆ ಸ್ವಲ್ಪ ಯೂಸ್ ಆಗಿರೋದು ದುಡ್ಡು. ನೋಡಿ, ಇದೆಲ್ಲ ಏನಕ್ಕೆ ಯೂಸ್ ಬರುತ್ತೆ, ಎಲ್ಲ ವೇಸ್ಟ್ ಇದು. ಒಂದೊಂದು ನೋಟ್ ತೆಗಿತಾ ಇದ್ದಂಗೆ ಇದಾದರೂ ಚೆನ್ನಾಗಿರಲಿ ಇದಾದರೂ ಚೆನ್ನಾಗಿರಲಿ ಅಂತ ಅನಿಸೋದು. ಏನು ಮಾಡೋದಿದು, ಎಸೆಯೋಕ್ಕೂ ಆಗಲ್ಲ ದುಡ್ಡಲ್ವ, ಇದನ್ನು ಇಟ್ಕೊಂಡು ಯೂಸು ಆಗಲ್ಲ. ಏನು ಮಾಡೋದು ನೀವೇ ಹೇಳಿ. ಈ ಥರ ದುಡ್ಡನ್ನು ಏನು ಮಾಡ್ಬೋದು ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಸ್ವಲ್ಪ ಜಾಸ್ತಿನೇ ಇದೆ ಇದು, ಎಸೆಯೋಕ್ಕಂತೂ ಆಗಲ್ಲ. ಇದನ್ನು ಸೇಲ್ ಇನ್ನೊಬ್ರಿಗೆ ಕೊಡೋಕ್ಕೂ ಆಗಲ್ಲ, ಅಂಗಡಿಗೆ ಕೊಡೋಕ್ಕೂ ಆಗಲ್ಲ. ಮೂರು ಕಡೆಯೂ ಎಲ್ಲ ಕಿತ್ತು ಕಿತ್ತು ಹೋಗಿದ್ರೆ, ಇಷ್ಟು ಹಾಳಾಗಿದ್ರೆ ಈಗ ಏನು ಮಾಡೋಕ್ಕಾಗುತ್ತೆ, ಇದು ಏನೂ ಮಾಡೋಕ್ಕಾಗಲ್ಲ. ನನ್ನ ಮನಸ್ಸು ಇದಾದರೂ ಚೆನ್ನಾಗಿರ್ಲಪ್ಪ ಇದಾದರೂ ಚೆನ್ನಾಗಿರ್ಲಪ್ಪ ಅಂತ ತೆಗಿತಾ ಇದ್ದೀನಿ. ತೆಗೆದಿರೋ ಎಲ್ಲ ನೋಟು ಒಂದಕ್ಕಿಂತ ಒಂದು ಹಾಳಾಗಿಬಿಟ್ಟಿದೆ ಅಷ್ಟೇ. ನನ್ನ ಸೇವಿಂಗ್ ಇದು. ಈ ರೀತಿ ಕ್ಲೋಸ್ ಆಗಿರೋದ್ರಲ್ಲಿ, ತೆಗಿಯೋಕ್ಕಾಗದೇ ಇರೋದ್ರಲ್ಲಿ ಸೇವಿಂಗೇ ಮಾಡಬಾರ್ದಪ್ಪ, ಯಾರೂ ಸೇವಿಂಗ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಆಚೆಯಿಂದ ಏನು ಡೌಟೇ ಬರಲಿಲ್ಲ ನನಗೆ ಒಳಗಡೆ ಈ ರೀತಿ ಆಗಿದೆ ಅಂತ. ಇದರಲ್ಲಿ ಎಷ್ಟು ದುಡ್ಡಿರ್ಬೋದು ಹೇಳಿ, ಎಷ್ಟು ಹೋಗಿರೋದು. ಇವತ್ತು ನಾನು ಕೌಂಟ್ ಮಾಡಲ್ಲ, ಸಾಕಪ್ಪ ಸೇವಿಂಗ್ನ ನೋಡಿಬಿಟ್ಟು ಶಾಕ್ ಆದೆ ನಾನು. ಈ ಅಂದಕ್ಕೆ ಸೇವಿಂಗೇ ಮಾಡಬಾರ್ದಪ್ಪ, ಇಟ್ಟರೆ ಬ್ಯಾಂಕಲ್ಲಿ ಇಡಬೇಕು. ಈ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗಿ ಬ್ಯಾಂಕಲ್ಲಿ ಏನು ಹಾಕಿಡೋಕ್ಕಾಗತ್ತಾ?
ನೋಡೋಣ ಒಂದು ಎಷ್ಟು ಹೋಗಿದೆ ಅಂತ. ಇನ್ನು ಮುಂದೆ ಸೇವಿಂಗ್ ಮಾಡಲೇಬಾರ್ದು, ಒಂದು ಎರಡು ತಿಂಗಳಲ್ಲೇ ಯೂಸ್ ಮಾಡ್ಕೊಂಬಿಡಬೇಕು ದುಡ್ಡು ಅನಿಸ್ಬಿಡ್ತು. ಬಟ್ ನಾನು ನೋಡ್ಕೊಂಡಿದ್ದಿದ್ರೆ, ಈ ರೀತಿ ನೀರೇನಾದರೂ ಬಿದ್ದಿತ್ತಾ ಅಂತ ನೋಡ್ಕೊಂಡಿದ್ದಿದ್ರೆ ಏನೂ ಆಗ್ತಿರಲಿಲ್ಲ. ಮೋಸ್ಟ್ಲಿ ಇದು ದೇವ್ರ ಮನೆ ಹತ್ರ ನಾನು ಇಟ್ಟಿದ್ದಾಗ ನೀರು ಬಿದ್ದಿತ್ತು, ಗೊತ್ತಿಲ್ಲ ಯಾವಾಗ ನೀರು ಬಿತ್ತು ಏನು ಅಂತ. ಒಟ್ಟಾರೆ ನೀರು ಬಿದ್ದಕ್ಕೆ ಈ ರೀತಿ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಥಂಡಿ ಥರ ಇದ್ರೇ ಹೀಗಾಗುತ್ತೆ. ನಾನು ಸ್ವಲ್ಪ ಚೆನ್ನಾಗಿರೋದಾದರೂ ಎತ್ತಿಟ್ಕೊಳ್ಳೋಣ ಅಂದ್ಕೊಂಡು ಎತ್ತಿಡ್ತಾ ಇದ್ದೀನಿ. ಯಾವುದು ಚೆನ್ನಾಗಿಲ್ಲ, ತಾಳ್ಮೆನೇ ಇಲ್ಲ ಅನ್ನೋ ಥರ ಆಗಿಬಿಡ್ತು. ಇನ್ನೂ ಎಲ್ಲನೂ ಹಾಗೆ ಎತ್ತಿಟ್ಬಿಡ್ತೀನಿ ಈಗ ನಾನು. ಚೆನ್ನಾಗಿರೋದೊಂದು ಸ್ವಲ್ಪ ಸೈಡಿಗಿಟ್ಟು. ನೂರ ಹತ್ತು ರೂಪಾಯಿ ಚೆನ್ನಾಗಿದೆ, ಏನು ಹೇಳೋದು. ಇದು ಕೂಡ ಹೋಗಿದೆ, ಒಂದಕ್ಕಿಂತ ಒಂದು ಹಾಳಾಗ್ಬಿಟ್ಟಿದೆ. ಮನುಷ್ಯ ಉಳ್ಸೋಕೆ ಹೋದರೆ ಹೀಗೆ ಅನಿಸುತ್ತೆ. ಯಾ ಜಾಸ್ತಿ ಜಾಸ್ತಿ ಸೇವ್ ಮಾಡೋಕ್ಕೂ ಹೋಗಿಲ್ಲ ನಾನು, ಬಿಡು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಇಟ್ಟರೆ ಏನು ಹೇಳೋದು ಇದಕ್ಕೆ, ಅತಿ ಅತಿ ಬುದ್ಧಿವಂತಿಕೆ ಅಂತ ಹೇಳ್ಬೋದೇನೋ. ಯಾವುದನ್ನು ಜಾಸ್ತಿ ದಿನ ಬಿಡಬಾರ್ದು ಅನ್ನೋದು ಅದಕ್ಕೆ. ಅದ್ರ ಕಡೆ ಗಮನ ಹರಿಸ್ದೇನೆ ಜೀವನದಲ್ಲಾದರೂ ಅಷ್ಟೇ, ಯಾವುದೇ ಒಂದು ವ್ಯಕ್ತಿಗಾದರೂ ಅಷ್ಟೇ, ಒಂದು ಕಡೆ ಗಮನ ಹರ್ಸೋದು ಬಿಟ್ಟರೆ ನಾವು ಅದು ಏನೇನೋ ಆಗಿರುತ್ತೆ, ದಾರಿ ತಪ್ಪಿರುತ್ತೆ. ಮನುಷ್ಯರು ಕೂಡ ಅಷ್ಟೇ ಅಲ್ವ. ಒಂದು ಕಡೆ ನಾವು ಗಮನ ಹರ್ಸೋದು ಬಿಟ್ಬಿಟ್ರೆ ಅವರು ಏನೇನೋ ಯಾವ್ಯಾವುದೋ ದಾರಿ ಹಿಡ್ದಿರ್ತಾರೆ. ಅದೇ ರೀತಿ ದುಡ್ಡು ಹಾಗೆ ಆಯ್ತೇನೋ. ನಾನು ಜಾಸ್ತಿ ಗಮನ ಕೊಟ್ಟಿಲ್ಲ, ಇದು ನೋಡಿದ್ರೆ ಈ ರೀತಿ ಆಗಿಬಿಡ್ತು. ಹೋಗಲಿ ಬಿಡು, ಹಣೆ ಬರೋಕ್ಕೆ ಹೊಣೆ ಯಾರು ಅಂದಂಗೆ. ಡ್ಯಾಮೇಜ್ ಹಾಳಾಗಿರೋದು ಎಲ್ಲ ದುಡ್ಡನ್ನು ಎತ್ತು ಸೈಡಿಗೆ ಇಟ್ಬಿಡ್ತೀನಿ. ಚೆನ್ನಾಗಿರೋದು ಕೌಂಟ್ ಮಾಡೋವಷ್ಟು ಪೇಷನ್ಸ್ ಇಲ್ಲ ನನಗೆ, ಸಾಕು.
ಯಾವುದೇ ಒಂದು ವಿಷಯನೂ ಕೂಡ ಅಷ್ಟೇ ಈ ರೀತಿ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗೆ ಅಂದ್ಕೊಂಡು ಸಮಾಧಾನ ಆಗಬೇಕು ಅಷ್ಟೇ. ಹೋಗಿದ್ದು ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಬಟ್ಟು ಇದು ಇಷ್ಟು ದಿನ ಸೇವ್ ಮಾಡಿದ್ದು ಯೂಸ್ ಇಲ್ಲ ಅಷ್ಟೇ. ನೀವು ಯಾರಾದರೂ ಈ ರೀತಿ ಓಪನ್ ಮಾಡೋಕ್ಕಾಗದೇ ಇರೋವಂಥ ಇದರಲ್ಲಿ ಏನಾದರೂ ದುಡ್ಡನ್ನು ಇಟ್ಟಿದ್ದರೆ ಇವತ್ತೇ ಓಪನ್ ಮಾಡಿ ನೋಡಿಬಿಡಿ. ಡೌಟ್ ಇದ್ದರೆ ಕ್ಲಿಯರಾಗಿ ತೆಗೆದು ನೋಡಿ ಗೊತ್ತಾಗುತ್ತೆ. ಯಾರೂ ಈ ರೀತಿ ಕೇರ್ಲೆಸ್ ಮಾಡಿರಲ್ಲ. ನಾನು ಏನೋ ಗೊತ್ತಿಲ್ಲ, ಹಣೆ ಬರ ಹೋಗಲಿ. ನೋಡಿ, ಇಷ್ಟು ಯಾರಿಗೂ ಇಲ್ದಂಗೆ ವೇಸ್ಟ್ ಆಗಿಬಿಡ್ತು. ಇದು ಏನು ಮಾಡೋಕ್ಕೂ ಆಗಲ್ಲ. ಮತ್ತು ಇದನ್ನು ಏನು ಮಾಡೋದು ಅಷ್ಟೇ, ಕಟ್ಟು ಸೈಡಿಗೆ ಇಡಬೇಕು. ಈ ರೀತಿ ಆಗುತ್ತಲ್ಲ, ಆಗಿತ್ತಲ್ಲ ಅಂತ ನೆನೆಸ್ಕೊಳ್ಳೋಕ್ಕೆ. ನನ್ನ ಅದೃಷ್ಟಕ್ಕೆ ಅದರಲ್ಲಿ ಹತ್ತು ಇಪ್ಪತ್ತು ಇರೋದೇ ಜಾಸ್ತಿ ಹಾಳಾಗಿರೋದು. ಇನ್ನು ಮುಂದೆ ಇದು ಒಂಥರ ಜೀವನದ ಪಾಠ ಆಗಿಬಿಡ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳಗಡೆ ಏನು ಡಸ್ಟ್ ಬ ರಸ್ಟ್ ಏನೂ ಆಗಿಲ್ಲ. ಬಟ್ ನೋಟ್ಗಳು ಮಾತ್ರ ಫುಲ್ ಹಾಳಾಗಿಬಿಟ್ಟಿದೆ. ಇದು ಏನೋ ಒರಲೆ ಅಂತಾರಲ್ಲ, ಗೆದ್ದಲು ಅದು ಬಂದಿತ್ತೋ ಏನೋ ಗೊತ್ತಿಲ್ಲ, ಏನಾಯಿತೋ ಗೊತ್ತಿಲ್ಲ, ಹೋಗಲಿ. ನೆಕ್ಸ್ಟು ನಾನು ಇದನ್ನು ಇಷ್ಟು ಸೇವಿಂಗ್ ಇಟ್ಟಿದ್ನಲ್ಲ, ಇಷ್ಟು ದುಡ್ಡನ್ನು ಪರ್ಸಲ್ಲೇ ಹಾಕಿಟ್ಟಿರೋದಕ್ಕೆ ಚೆನ್ನಾಗಿದೆ ಅಂತ ಅಂದ್ಕೋತೀನಿ. ಆವಾಗವಾಗ ತೆಗೆದು ಕೂಡ ತುಂಬ ಯೂಸ್ ಮಾಡಿದ್ದೀನಿ. ನೋಡಿ, ಇಷ್ಟು ದುಡ್ಡಲ್ಲಿ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ. ಅದರಲ್ಲಿ ಹಾಳಾಗಿರೋದು ಫಿಫ್ಟಿ ಪರ್ಸೆಂಟ್ ಹೋಯಿತು ಅಂತ ಅಂದ್ಕೋತೀನಿ. ಆದಷ್ಟು ಕಾಯಿನ್ನ ಸೇವ್ ಮಾಡಬೇಕು. ಕಾಯಿನ್ನ ಎತ್ತಿಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ಅನಿಸುತ್ತೆ. ಈಗ ನೋಟ್ಗಳು ಇಡೋದಾದರೆ ಅದು ಬೇರೆ ಬೇರೆ ರೀತಿ ಅವಾಗವಾಗ ತೆಗೆದು ನೋಡೋದು, ಈ ರೀತಿ ಮಾಡಿದರೆ ಚೆನ್ನಾಗಿರೋದು ಏನೋ ಅಷ್ಟೇ. ಇದನ್ನು ಇವಾಗ ಯಾರಿಗೂ ಗೊತ್ತಿಲ್ದಂಗೆ ಎತ್ತಿಟ್ಬಿಡ್ಬೇಕು. ನೀನು ಸೇವ್ ಮಾಡಿದ್ದ ಹಣೆ ಬರ ನೋಡು ಅಂತ ಆಡ್ಕೊಂಬಿಡ್ತಾರೆ ಮನೇಲಿ, ಏನು ಮಾಡೋಕ್ಕೂ ಆಗಲ್ಲ. ಇದಿಷ್ಟು ನೀರು ಪಾಲಾಗ್ಬಿಡ್ತು. ಸೇವಿಂಗ್ ಬಗ್ಗೆ ಹೇಳಕ್ಕೆ ಹೋದೆ, ಈ ರೀತಿಯೂ ಸೇವ್ ಮಾಡ್ಬೋದು ಅಂತ. ಬಟ್ ಈ ರೀತಿಯೂ ಆಗುತ್ತೆ ಅಂತ ವೀಡಿಯೋ ಎಂಡಿಂಗಲ್ಲಿ ನನಗೇ ಒಂದು ಪಾಠ ಆಗಿಬಿಡ್ತು. ಇವತ್ತಿನ ವೀಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ಹೋಗಿದ್ದು ಹೋಯಿತು, ಯಾರಿಗೂ ಇಲ್ದಂಗೆ ಹೋಯಿತು, ಏನು ಮಾಡೋಕ್ಕೂ ಆಗಲ್ಲ ಅಂತ ನಾನೇ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಜಾಸ್ತಿ ಇದ್ರ ಬಗ್ಗೆ ಮನೇಲಿ ಹೇಳಕ್ಕೆ ಹೋದರೆ ಈ ಅಂದಕ್ಕೆ ಈ ನಿನ್ನ ಮಾಡೋದೆಲ್ಲ ಇಂಥ ಕೆಲಸನೇ ಅಂತ ಹೇಳಿ ಅದಕ್ಕೊಂದು ಪಟ್ಟ ಕಟ್ಬಿಡ್ತಾರೆ. ಇವತ್ತಿನ ವಿಡಿಯೋ ನಿಮಗೆ ವಿಡಿಯೋ ಬಗ್ಗೆ ಏನು ಹೇಳ್ತೀರಾ ಒಂದು ಕಮೆಂಟ್ ಮಾಡಿ. ಅಂದರೆ ಈ ನೋಟ್ಗಳನ್ನು ಏನಾದರೂ ಮಾಡ್ಬೋದಾ, ಇದರಿಂದ ಏನಾದರೂ ಬ್ಯಾಂಕ್ಗಳಿಗೆ ಏನಾದರೂ ಕೊಡ್ಬೋದಾ ಅಂತ ಯಾರಿಗೂ ತೊಗೊಳಲ್ಲ ಎಲ್ಲೋ ಅಂತ ಗೊತ್ತು. ಬಟ್ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತ ಇರುತ್ತಲ್ಲ, ಎಸೆಯೋದೇ ಅಂದರೆ ಏನು ಮಾಡೋಕ್ಕೂ ಆಗಲ್ಲ, ಎಸ್ದು ಬಿಡಬೇಕು. ಇದರಿಂದ ಏನಾದರೂ ಒಂದು ಸ್ವಲ್ಪ ಆದರೂ ಉಳಿಸ್ಬೋದು, ಏನಾದರೂ ಮಾಡ್ಬೋದು ಅಂತ ಏನಾದರೂ ನಿಮಗೆ ಗೊತ್ತಿದ್ದರೆ ಒಂದು ಕಮೆಂಟ್ ಹಾಕಿ. ಇದನ್ನು ನಾನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಮತ್ತು ಕೌಂಟ್ ಮಾಡಿದ ಮೇಲೆ ಎಷ್ಟಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಎಷ್ಟಿತ್ತು ಅಂತ ನೀವು ಕೂಡ ಗೆಸ್ ಮಾಡಿ ಒಂದು ಕಮೆಂಟ್ ಹಾಕಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟು ಸೇವ್ ಮಾಡಿದೆ, ಯಾವ ರೀತಿ ಏನು ಅಂತ ಹೇಳೋಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಬಟ್ ಇದರಿಂದ ಎಲ್ಲನೂ ಹಾಳಾಗ್ಬಿಡ್ತು ಅಷ್ಟೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಈ ಹಬ್ಬದ ಟೈಮಲ್ಲಿ ಇಷ್ಟು ದುಡ್ಡು ಹಾಳಾಗ್ಬಿಡ್ತಲ್ಲ ಅಂತ ಬೇಜಾರು. ನಾನು ಹಬ್ಬಕ್ಕೇ ತೆಗೆದು ನೋಡಬೇಕು ಎಷ್ಟಿದೆ ಅಂತ, ಅದರಿಂದ ಏನಾದರೂ ಯೂಸ್ ಆಗ್ಬೋದಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಹೀಗಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲದೂ ಅಷ್ಟೇ, ನಿರೀಕ್ಷೆಗೆ ಮೀರಿದ್ದೇ ಆಗೋದು ಜೀವನದಲ್ಲಿ. ಎಲ್ಲ ಜ ಇನ್ನೂ ಏನೇನೋ ವೇಸ್ಟ್ ಆಗಿ ಹೋಗಿ ಇಷ್ಟೆಲ್ಲ ಹೋಗೋದೇನೋ, ಬಟ್ ಅಷ್ಟರಲ್ಲೇ ಮುಗೀತಲ್ಲ ಅಂತ ನಾ ಸಮಾಧಾನ ಮಾಡ್ಕೋಬೇಕು. ಹೋಗಿದ್ದು ಹೋಯಿತು, ಏನು ಮಾಡೋಕ್ಕಾಗುತ್ತೆ ಅಲ್ವಾ? ನೀವು ಯಾರೂ ಈ ರೀತಿ ತಪ್ಪು ಮಾಡಬೇಡಿ. ಸೇವಿಂಗ್ ಮಾಡಿದರೆ ಅವಾಗವಾಗ ತೆಗೆದು ನೋಡೋದು ಮಾಡಬೇಕು. ನಮ್ಮಂಥವ್ರು ಸೇವಿಂಗ್ ಮಾಡಿದ್ರೆ ಏನು ಗೊತ್ತಾ, ತೆಗೆದು ನೋಡೋಕ್ಕೆ ಹೋದರೆ ಅದರಲ್ಲಿ ಒಂದು ಐದುನೂರು ರೂಪಾಯಿ ಇದ್ದರೆ ನಾಲ್ಕುನೂರು ರೂಪಾಯಿ ಖರ್ಚು ಮಾಡಿಬಿಡ್ತೀವಿ. ಅಂಥ ಟೈಮಲ್ಲಿ ಬಿಡು, ಮುಟ್ಟೋಕ್ಕೆ ಹೋಗಬಾರ್ದು, ಅದನ್ನು ತೆಗಿಯೋಕ್ಕೆ ಹೋಗಬಾರ್ದು ಅಂದ್ಕೊಂಡು ಈ ಅನಾಹುತ ಅಂತ ಹೇಳ್ಬೋದು ಅಷ್ಟೇ ಫ್ರೆಂಡ್ಸ್, ಬಾಯ್.